ಈ ವಿಡಿಯೋ ಏನಾದ್ರು ನಮ್ ದೊಡ್ಡಪ್ಪ ನೋಡಿದ್ರೆ ನಮ್ದು 1000 ತೀರ್ದಾನೆ ಮೂಲು.
ಯಾನ್ ಮೂಲೆ.
ಕೆಳಗಡೆ ಇಂಜಿನ್ ದಬ್ಬಂತ. ಹಾಯ್ ಗಾಯ್ಸ್, ನಾನು ನಿಮ್ಮ ಕಿಶನ್ ನಾಯಕ್, welcome back. ನೀವು ನೋಡ್ತಾ ಇದ್ದೀರಾ Cat Eye Boy YouTube channel. So ಇದೊಂದು Fun vlog ಆಗಿರುತ್ತೆ. ಇವತ್ತು ನಾವಿಲ್ಲೊಂದು ಅಬ್ಬಿಗುಂಡಿ ಫಾಲ್ಸ್ ಅಂತ ಬಂದಿದ್ದೀವಿ. ಸಖತ್ ಅಡ್ವೆಂಚರಸ್ ಆಗಿತ್ತು ರೈಡ್. ಇವಾಗ ಫಾಲ್ಸ್ ಹೇಗಿದೆ ಏನಿದೆ ಅಂತ ನೋಡೋಣ, let's go.
ದೊಡ್ಡಪ್ಪನ
Nitesh, ಇಲ್ಲಿ ಕೆಳಗೆ ಹೋದ್ರೆ ಏನಿದೆ? ಇಲ್ಲಿ ಇಲ್ಲಿ ಜಂಪ್ ಮಾಡೋ ಡೀಪ್ ಇದೆಯಾ? ಇದೇನಾದ್ರೂ ಜಾರಿದ್ರೆ ಏನಾಗ್ಬೋದು ನಮ್ ಕತೆ? ಲಾಸ್ಟ್ ಟೈಮ್ ನಾವ್ ಇದ್ರ ಮೇಲೆ ನಡ್ಕೊಂಡು ಹೋಗಿದ್ವಿ, ಬಟ್ ಇವಾಗ ಹೋದ್ರೆ ಅಷ್ಟೇ ಕತೆ. ಏ ಹೋಗೋ. ನೀವಿಲ್ಲಿ ನೋಡ್ತಾ ಇರೋದು ಅಬ್ಬಿಗುಂಡಿ ಫಾಲ್ಸ್ ಅಂತ. ನಿತೇಶ, ನೀರ್ ಬೇಕಾ? ಅಲ್ಲಿಲ್ಲ ಕುಡಿ.
ಸಿಕ್ಕಾಪಟ್ಟೆ ಇಷ್ಟಪಟ್ಟೆ, I like it. Ashok ಮಾಮ ಇವತ್ತು ನಮ್ಗೆ ಒಳ್ಳೆ ಮಾಡ್ತಾರೆ.
ನಮ್ಗಲ್ಲ, ಎಕ್ಸ್ಪೆಷಲಿ ನಿನ್ಗೆ.
ನಾನು ಅಲ್ವೇ ಅಲ್ಲ, ಅಲ್ಲಿಂದ ನಿತೇಶ್ ಡ್ರೈವಿಂಗ್ ಮಾಡಿದ್ದು.
ಬ್ರೋ, ಲೈವ್ ಪ್ರೂಫ್ ವಿಡಿಯೋ ಆಗ್ತದೆ, ನೀನ್ ಹೆಂಗ್ ಹೇಳ್ತೀಯಾ?
ಪರವಾಗಿಲ್ಲ, ಅಶೋಕ್ ಅಂತ ಏನು ಮಾಡಲ್ಲ, ಒಳ್ಳೆ ಅಶೋಕ್. ಎಲ್ಲಿ ಇವಾಗ ರೈಟ್ ಲೆಫ್ಟ್ ಅಲ್ಲಿ?
ರೈಟ್ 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 ಅಲ್ವಾ ನಿತೇಶ, ರೈಟ್ ಅಲ್ವಾ?
ಅಲ್ವಾ ನಿತೇಶ ರೈಟ್?
ಅವ್ನು ಆಮೇಲೆ ರೈಟ್ ಲೆಫ್ಟ್ ಅಂದ್ರೆ ನಾವೆಲ್ಲಿಗೆ ಹೋಗೋದು?
ಡ್ರಿಫ್ಟ್ ಕಾರ್ ರೇಸಿಂಗ್.
ಏ, ನನ್ನ ಫೋನ್ ಎಲ್ಲಾದ್ರೂ ಹಾರ್ಬೇಕು ನಿನಗಿದೆ ಆಮೇಲೆ. ಗಾನ್ ಇವತ್ತು.
ಏ ಬಾರೋ, ಕೊಪ್ಪಗೆ ಹೋಗಿ ತೊಳ್ಸ್ಕೊಂಬರೋಣ ಅಷ್ಟೇ.
ಆಲ್ರೆಡಿ ಅಯ್ಯೋ ಗಾನ್, ಇವಾಗ ಪಕ್ಕ ಹೋಯ್ತು.
ಏ ಇಷ್ಟೊಳ್ಳೆ ಗಾಡಿ ಸಸ್ಪೆನ್ಷನ್ ಹೆಂಗಿದೆ ನೋಡು.
ಕಾಲ್ ಮಾಡ್ಬಿಟ್ಟು ಹೇಳ, 800 ಎಲ್ಲ ಮರ್ತ್ಬಿಡಿ ಇನ್ನೊಂದು.
ಇನ್ನು ಮಾಡಿಫೈ ಮಾಡಿಸ್ಬಿಟ್ಟು ಡ್ರಿಫ್ಟ್ ಕಾರ್ ಮಾಡ್ತಾವ.
ಅಷ್ಟೇ.
ಡ್ರಿಫ್ಟ್ ಕಾರ್ ರೇಸಿಂಗ್.
ವಾ, ಅವಾಗ್ಲೇ ಹೋಗಿದೆ ಅದು, ಬರ್ತಾನ ನನಗೆ ಗೊತ್ತಾಗಿದೆ ಅಲ್ಲ ಅರ್ಧ ಅರ್ಧ. ಈಗ ಅಲ್ಲಿ ಹೋಗ್ತಾ ಅಲ್ಲಿ ಹೋಗಿ ನಿಲ್ಸುತ್ತಾ.
ಐಡಿಯಾ ಯಾರ್ದು? ನಂದಂತೂ ಅಲ್ಲ.
ಅಲ್ಲಿ ಹೋಗಿ ಅಯ್ಯೋ.
ಇವಾಗ ಅಲ್ಲಿ ಹೋಗ್ಬಿಟ್ಟು ಏನೋ ಮಾಡ್ತಾ ಇದೀಯ? ಸೀರಿಯಸ್ಲಿ ಇವಾಗ ಬಾಯಿಗೆ ಬಂದಿತ್ತು.
ನನಗೆ ಅವಾಗಲೇ ಬಂದಿದೆ.
ನಿತೇಶ, ಬಾಯಿಗೆ ಬಂತ? ಕಾಣಿಸ್ತಾ ಇಲ್ಲ.
ನನಗೆ ಬೈಕ್ ಬಂದು ನಾನು ನುಂಗ್ಬಿಟ್ಟೆ. ಬ್ರೆಡ್ ಪಕೋಡ.
ಹಾ, ಏನ್ ತಿನ್ನೋಣ?
ಅಲ್ಲಿ ಹೋಗಿ ನೋಡೋಣ.
Fruit salad juice.
ಇವಾಗಷ್ಟೇ ಬ್ರೆಡ್ ಪಕೋಡ ಸಮೋಸ ಅಂತ ನೋಡಿದ್ರೆ ವಿಡಿಯೋ ಆನ್ ಆದ ತಕ್ಷಣ ಅಯ್ಯೋ ಗೊತ್ತೇ ಇಲ್ಲ ಪಾಪ.
Bread pakoda ಅಂದ್ರೆ
ಅಲ್ಲ, ಹೆಂಗಾಗ್ಬೇಕಂದ್ರೆ ಡೋರ್ ತೆಗೆದ್ಬಿಟ್ಟು ನಿಲ್ಸಿ, I mean door ಹಾಕ್ತಿವಲ್ಲ, ಹಿಂಗ ಹಾಕಿದ ತಕ್ಷಣ ಎಲ್ಲ ಪಾರ್ಟ್ಸ್ ಕೆಳಗಡೆ, ಫಸ್ಟ್ ಕೆಳಗಡೆ ಇಂಜಿನ್ ದಬ್ಬಂತ, ಆಮೇಲೆ ಎದುರುಗಡೆ ಮಡ್ಗಾರ್ಡ್ ಒಂದ್ ಸೈಡ್ ನೇತಾಡ.
ಆಮೇಲೆ ಕುದುರೆಗುಂಡಿ ಮರ್ತ
ಮನೆಗೆ ಬರಲ್ಲ.
ನೀವೆಲ್ಲ ಆ ಕಡೆ ಹೋಗ್ತೀರಿ, ನಂಗೊಂದು ಡೈಲಿ ಕಿಶೋರ್ ಅಶೋಕ ಸಿಗ್ತಲ್ಲ.
ಅಯ್ಯೋ,
ಅಬ್ಬಿಗುಂಡಿ ಪ್ಲಾನ್.
ನನ್ನಲ್ಲ, ನಾನಲ್ಲ,
ಹಾ ನೀನೇ ಎಲ್ಲ ಇದು ಇವತ್ತಿಂದು ಪ್ಲಾನ್ ಎಲ್ಲ ಆರ್ಗನೈಸ್ ಮಾಡಿದ್ದೀನಿ.
ನಾನಲ್ಲ, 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 ನಂಗೆ ಗೊತ್ತಿಲ್ಲ.
ನಾನು ಡ್ರೈವರ್, ನನಗೇನು ಗೊತ್ತಿಲ್ಲ.
ನಾನು ಕರೆದ್ರೆ ನಾ ಬಂದೆ ಅಷ್ಟೇ.
ಎಲ್ಲ ಕ್ರೆಡಿಟ್ಸ್ ಇವತ್ತಿಂದು ನಿತೇಶ್ಗೆ ಹೋಗುತ್ತೆ.
ಆಮೇಲೆ ನಮ್ಮ ಕಂಡಕ್ಟರ್ ಇದು ಮೋಸ್ಟ್ ಪಾರ್ಟ್, ಬ್ಯೂಟಿಫುಲ್ ಪಾರ್ಟ್.
ನಮಗೆ ಚೆನ್ನಾಗಿ
ಇಲ್ಲಿ ಗಾಡಿನ ಒಂದೊಂದ್ಸಲ ಇದಾಗೋದು.
ಇಲ್ಲೇನಾದ್ರೂ ನಿತ್ರೆ ಇವಾಗ ನಿತೇಶ ರೆಡಿ ಆಗು ಎತ್ತಕ್ಕೆ.
ನಿಲ್ಲಲ್ಲ ಮಾರ್ರೆ.
ಇಲ್ಲಿ ನಿತ್ರೆ ನಾವು ಇಳಿಯೋದು. ಅಯ್ಯೋ ಗಾನ್ ಬ್ರೋ.
ಶಿಟ್.
ಪೂರ ಹೋಯ್ತು, ಪೂರ.
ನನ್ ಪಕ್ಕ ಇವಾಗಂತೂ ಮಿನಿಮಮ್ ಅಂದ್ರೆ ಒಂದು 20 ಪಾರ್ಟ್ಸ್ ಹಾಳಾಗಿರುತ್ತೆ.
20 ಪಾರ್ಟ್ ಹಾಳಾಗಿದ್ರೆ ಮುಂದೆ
ಯಾ ತಿರ್ಗಾ ಸಂಚು ನಿಲ್ಸಿದ.
ಅದೇ ಕೊಡ.
ಇಲ್ಲ ಇಲ್ಲ
ಇಲ್ಲ.
ನಿನ್ನ ಡ್ರೈವಿಂಗ್ ಅವನೇ ಎದುರ್ಕೋತಾ ಇದ್ದಾನೆ.
ಇಲ್ಲ, ಒಂದ್ ನಿಮಿಷ ನಿಲ್ಸು.
ನಾವು ಇಳಿದ್ಬಿಟ್ಟು ಗಾಡಿ ಕಂಡೀಷನ್ ಸ್ವಲ್ಪ ಚೆಕ್ ಮಾಡೋಣ.
ಸಾಧ್ಯ.
ಹೊಸ ಗಾಡಿ ವಾಶ್ ಮಾಡಿಸ್ಕೊಂಡು ತಂದಿದ್ದು. ಇದು ನಮ್ ದೊಡ್ಡಪ್ಪಂದು. ಆನ್ ಇಟ್ಟಿದ್ಯಾ? ಪಕ್ಕ.
ಇಂಜಿನ್ ಹಿಡಿದ ಸ್ನೇಹ.
ಗರಲ್ಲ ಅಮ್ಮಿಲ್ ಬರಬೇಕು.
ಏನು ಅದಾಗೆ ಆಫ್ ಆಗ್ತದೆ, ಏನು ಇವಾಗ ಆಫ್ ಆಯ್ತು ನೋಡಿ. ನಾವು ಆಫ್ ರೋಡಿಂಗ್ಗೆ ಇದೇ ಗಾಡಿ ತಗೊಂಡು ಹೋಗಿದ್ವಿ. ಅಣ್ಣ ಹೆವಿ ಡ್ರೈವರ್ ಆಫ್ ರೋಡಿಂಗ್ ಮಾಡಿದಾನೆ. ಅಲ್ಲೆಲ್ಲ ಇಳಿತಾ ಇದೆ ಆ ರೇಂಜ್ಗೆ. ಏನೋ ಒಂದು ಪಕ್ಕ ಹೋಗಿರೋದು ಅಲ್ಲಿ ನೋಡಿ ಅಲ್ಲೆಲ್ಲ.
ಎಂತ ಹೋಗಿದೆ?
9035.
ಹಾಂ, thanks. ನಾನು ನಿಂಗೆ ಟೆಕ್ಸ್ಟ್ ಮಾಡ್ತೀನಿ.
ಈ ವಿಡಿಯೋ ಏನಾದ್ರು ನಮ್ ದೊಡ್ಡಪ್ಪ ನೋಡಿದ್ರೆ ನಮ್ದು 1000% ಇದೇ ಲಾಸ್ಟ್ ರೈಡ್ ಆಗಿರುತ್ತೆ. ಇವನ್ ಲೈಸೆನ್ಸ್ ಪಕ್ಕ ಕಿತ್ಕೊಂಡ್ಬಿಡ್ತಾರೆ. ಏನಿಲ್ಲ, ಜಾಸ್ತಿ ಏನಾಗಿಲ್ಲ, ಒಂದ್ 2-3 ಪಾರ್ಟ್ಸ್.
ಕಾಪಿ ರೈಟ್ ಕಾಪಿ ರೈಟ್ ಅಂತ.
ಏನು ಜಾಸ್ತಿ ಏನಿಲ್ಲ, ಒಂದ್ 2-3 ಪಾರ್ಟ್ಸ್ ಕಿತ್ತೋಗಿದೆ ಅಷ್ಟೇ. ಏನೋ ಒಂದ್ 5-6 ಸಾವಿರ, ಇಲ್ಲ ಒಂದ್ 5-6 ಸಾವಿರ ಆಗುತ್ತೆ ಅಷ್ಟೇ ಖರ್ಚು.
ಓದಿದ್ರೆ ಹೌದಾ?
ಅಣ್ಣ ನಾನು ಬರಲ್ಲ ಅಂತ ಹೇಳಕ್ ಅಲ್ಲಿಂದ ಇಲ್ಲಿಗೆ ಸ್ಕೂಟಿಲಿ ಬಂದಿದ್ದಾರೆ. ಇದು ಮೇನ್ ರೋಡ್ ಆಯ್ತಾ? ಮೇನ್ ರೋಡ್ ಆಫ್ ರೋಡಿಂಗ್ ಏನ್ ಕಮ್ಮಿ ಇಲ್ಲ.
ಸೇಮ್ ಎಕ್ಸ್ಪೀರಿಯನ್ಸ್ ಜೇರಿ ಖುಷಿ.
ಏನನ್ಸುತ್ತೆ, ಹೆಂಗಿತ್ತು ರೈಡ್? ಮೋಸ್ಟ್ಲಿ ಇದೇ ನಮ್ ಲಾಸ್ಟ್ vlog ಆದ್ರ.
ಕುದುರೆಗುಂಡಿ ಲಾಸ್ಟ್ vlog
ಈ vlog ಆದ್ಮೇಲೆ ನಮ್ಮ ಮನೇಲಿ ನಮ್ಗೆ vlog ಮಾಡಕ್ ಬಿಡ್ತಾರಲ್ವ ಗೊತ್ತಿಲ್ಲ. ಸೊ ಇನ್ನೇನಾದ್ರು ಹೇಳಕ್ಕಿದ್ಯಾ?
ಅಷ್ಟೇ, ಎಲ್ಲ ಒಂದೇ.
ಅಷ್ಟೇನಾ? ಎಲ್ಲ ಅವನೇ ಕಾರ್ ಇವತ್ತು ಉಳ್ಸಿರೋದು. ಸೊ ಫೈನಲಿ ನಮ್ಮ ಅಕ್ಕ ಮತ್ತೆ ನಾಯಿ ಇಬ್ರು ಒಟ್ಟಿಗೆ ಬಂದಿದ್ದಾರೆ. ಓ, ನೀವೇನಿಲ್ಲಿ ಇರ್ದಾನೆ ಇರ್ದಾನೆ ಮೂಲು ಬಕಾವು.
ಹೆಸರೇ ಯಾನ್ ಮೂಲೆ ಒಂದೊಂದರ.
ಹೇಗನ್ಸ್ತಾ ಇದೆ? ಸೊ ನಿಮ್ಗೆ ಯಾವ್ದಾದ್ರು ಕಾರ್ ಸರ್ವಿಸ್ ಬೇಕು ಅಂತಂದ್ರೆ ಇವನ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ ಕೆಳಗೆ, ಇವನ್ ಕಾಂಟ್ಯಾಕ್ಟ್ ಮಾಡ್ಬೋದು.
ड्राइवर मैं था, बस प्लानिंग मेरा नहीं था.
ಸಬ್ ಕುಚ್ ಬೇಸ್ ಬೇಸ್ ಸೆ ಲೇಕರ್ ಸಬ್ ಕುಚ್ ಇಸ್ಕಾ ಇದ. ಸೊ ನೋಡೋಣ, ನಮ್ಮ ದೊಡ್ಡಪ್ಪನ ಕಾರ್ ಇದು, ಅವ್ರಿಗೆ ಗೊತ್ತಾಗುತ್ತಾ ಇಲ್ವಾ ಅಂತ ನೋಡ್ಬಿಟ್ಟು ಹೇಳ್ತೀನಿ ನಾನು ನಿಮಗೆ.
When the bullets fly, I'm the last one to die.
So ಈ ವ್ಲಾಗಲ್ಲಿ ಇಷ್ಟ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್ ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.